ಮೂರನೇ ತಲೆಮಾರಿನ ಹೋರಾಟಕ್ಕೆ ವೇದಿಕೆ ಸಜ್ಜು. ಹಾಸನ ಲೋಕ ರಣಕಣದಲ್ಲಿ ಹೊಸ ರಂಗು. ಲೋಕಸಭೆ ಚುನಾವಣೆ ಘೋಷಣೆಗೆ ದಿನಗಣನೆ ಆರಂಭವಾಗಿರುವ ಬೆನ್ನಲ್ಲಿ ಹಾಸನ ರಣಕಣದಲ್ಲಿ ಹೊಸ ರಂಗು ಮೂಡಿದ್ದು, ಒಂದೇ ಊರಿನ ಮೂರನೇ ತಲೆಮಾರಿನ ಇಬ್ಬರು ಯುವ ನಾಯಕರು ಅಖಾಡಕ್ಕಿಳಿಯಲು ತಾಲೀಮು ಆರಂಭಿಸಿದ್ದಾರೆ. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಮೊಮ್ಮಗ, ಮಾಜಿ ಸಚಿವ ಎಚ್.ಡಿ. ರೇವಣ್ಣರ ಪುತ್ರ, ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ jds bjp ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸುವುದು ಬಹುತೇಕ ಖಚಿತವಾಗಿದೆ. ಇವರ ಎದುರಾಳಿಯಾಗಿ ದೇವೇಗೌಡರ ರಾಜಕೀಯ ವೈರಿಯಾಗಿದ್ದ ಮಾಜಿ ಸಂಸದ ದಿವಂಗತ ಜಿ ಪುಟ್ಟಸ್ವಾಮಿಗೌಡರ ಮೊಮ್ಮಗ ಎಚ್.ಡಿ. ರೇವಣ್ಣರ ಎದುರು ಮೂರು ಬಾರಿ ಸಮರ ಸಾರಿ ಪರಾಭವಗೊಂಡಿರುವಂತಹ ಅನುಪಮ ಮಹೇಶ್ ಅವರ ಪುತ್ರ ಶ್ರೇಯಸ್ ಪಟೇಲ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲಿದ್ದಾರೆ. ಸ್ಥಳೀಯ ರಾಜಕಾರಣದಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು ಹಾವು ಮುಂಗುಸಿಯಂತೆ ಆಡುತ್ತಿದ್ದರೂ ಆ ಎರಡು ಪಕ್ಷಗಳ ದೊಡ್ಡವರ ಮೈತ್ರಿ ಮೇಲುಗೈ ಸಾಧಿಸುವುದು ಬಹುತೇಕ ಖಚಿತವಾಗಿದ್ದು, ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರೇ ಮೈತ್ರಿ ಅಭ್ಯರ್ಥಿ ಎಂದು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರೇ ಘೋಷಣೆ ಮಾಡಿದ್ದಾರೆ. ರಾಜಕೀಯ ಕೆಸರೆರಚಾಟಗಳು ಏನೇ ಇದ್ರೂ ರಾಷ್ಟ್ರ ಮಟ್ಟದಲ್ಲಿ ತಮ್ಮದೇ ಪ್ರಾಬಲ್ಯ ಹಾಗೂ ಬೆಲೆ ಉಳಿಸಿಕೊಂಡಿರುವ ದೇವೇಗೌಡರ ಮಾತಿಗೆ ವಿರುದ್ಧವಾಗಿ ನಿಲ್ಲಲು ಯಾವ ನಾಯಕರು ಸಿದ್ಧರಿಲ್ಲದ ಕಾರಣ ಜೆಡಿಎಸ್ ತವರಲ್ಲಿ ಪ್ರಜ್ವಲ್ ಅವರೇ ಅಭ್ಯರ್ಥಿಯಾಗುವುದು ಬಹುಪಾಲು ನಿಶ್ಚಿತವಾಗಿದೆ. ಈ ಆಯಾಮದಲ್ಲಿ ಆಲೋಚಿಸಿರುವ ಕೈ ನಾಯಕರು ಹಲವು ಹಿರಿಯ ನಾಯಕರು ಟಿಕೆಟ್ ಆಕಾಂಕ್ಷಿಗಳಾಗಿದ್ದರೂ ಶ್ರೇಯಸ್ ಪಟೇಲ್ ಅವರ ಹೆಸರನ್ನ ಮೊದಲ ಪಟ್ಟಿಯಲ್ಲಿ ಪ್ರಕಟ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜಿಲ್ಲೆಯಲ್ಲಿ ಪಕ್ಷ ಹಿಂದಿನ ಚುನಾವಣೆಗಳಿಗಿಂತ ಉತ್ತಮ ಸಾಧನೆ ಮಾಡಿದೆ. ಕಾಂಗ್ರೆಸ್ನಲ್ಲಿ ಹೆಚ್ಚು ಆಕಾಂಕ್ಷಿಗಳಿದ್ದರೂ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಅವರ ವಿರುದ್ಧ ಅತಿ ಕಡಿಮೆ ಮತಗಳ ಅಂತರದಲ್ಲಿ ಪರಾಜಿತಗೊಂಡಿರುವ ಶ್ರೇಯಸ್ ಪಟೇಲ್ ಅವರನ್ನೇ ಕಣಕ್ಕಿಳಿಸಲು ಆ ಪಕ್ಷದ ಹೈಕಮಾಂಡ್ ನಿರ್ಧರಿಸಿರುವ ಕಾರಣ ಹಾಸನ ಕ್ಷೇತ್ರ ಈ ಬಾರಿಯ ಚುನಾವಣೆಯು ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗುವುದಂತೂ ನಿಜ. ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿರುವ ಕಾರಣ ಪ್ರಜ್ವಲ್ ರೇವಣ್ಣ ಮತ್ತು ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ ನಡುವೆ ನೇರ ಹಣಾಹಣಿ ಏರ್ಪಡಲಿದ್ದು, ಇವರಿಬ್ಬರ ಪೈಕಿ ಯಾರು ಗೆಲ್ಲಬಹುದು, ಗೆಲ್ಲುವ ಅಭ್ಯರ್ಥಿಗೆ ಯಾವ ಅಂಶಗಳು ವರವಾಗುತ್ತವೆ ಹಾಗೂ ಸೋಲು ಅನುಭವಿಸಲು ಯಾವೆಲ್ಲ ಅಂಶಗಳು ಕಾರಣವಾಗಬಹುದು ಎಂಬ ರಾಜಕೀಯ ಲೆಕ್ಕಾಚಾರಗಳು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಜೋರಾಗಿಯೇ ನಡೀತಾ ಇದೆ. ಇನ್ನು ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರಿಗೆ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರೇ ದೊಡ್ಡ ಶಕ್ತಿ. ಯಾಕಂದ್ರೆ ತವರು ಜಿಲ್ಲೆಯಲ್ಲಿ ತಮ್ಮದೇ ಪ್ರಾಬಲ್ಯ ಉಳಿಸಿಕೊಂಡು ಬಂದಿರುವ ಜೆಡಿಎಸ್ನ ಹಲವು ಜನಪ್ರತಿನಿಧಿಗಳು ಸ್ಥಳೀಯ ಸಂಸ್ಥೆಗಳಲ್ಲಿದ್ದಾರೆ.
ಜೊತೆಗೆ ಬಿಜೆಪಿ ಮತಗಳು ಇವರ ಪಾಲಿಗೆ ಲಭಿಸುವ ಕಾರಣ ಗೆಲುವು ಸುಲಭವಾಗಲಿದೆ ಎಂದು ಹೇಳಬಹುದು. ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಶ್ರೇಯಸ್ ಪಟೇಲ್ ಅವರಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮಹಿಳಾ ಮತಗಳು ಸುಲಭವಾಗಿ ತಂದುಕೊಡಬಲ್ವು. ಅಲ್ಲದೆ ತಮ್ಮ ತಾತ ಹಾಗೂ ತಾಯಿಯ ಹೆಸರಲ್ಲಿ ಸಿಂಪತಿ, ಕಡೂರು ಅರಸೀಕೆರೆ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಲಭಿಸಿರುವಂತಹ ಕಾಂಗ್ರೆಸ್ ಪರವಾದಂತಹ ಮತಗಳನ್ನು ಉಳಿಸಿಕೊಂಡು ರಾಜ್ಯ ನಾಯಕರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಕರೆತಂದು ಪ್ರಚಾರ ಮಾಡಿದ್ರೆ ಶ್ರೇಯಸ್ ಪಟೇಲ್ ಗೆಲ್ಲಲು ಸುಲಭವಾಗುತ್ತದೆ. jds ಜೊತೆಗಿನ ಮೈತ್ರಿಯನ್ನ ಬಿಜೆಪಿಯ ಹಲವು ಸ್ಥಳೀಯ ನಾಯಕರು ಒಪ್ತಾ ಇಲ್ಲ. ಈಗಾಗಲೇ ಹಾಸನ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಬೇಕು ಎಂಬ ಒತ್ತಾಯವೂ ಸಹ ಕೇಳಿ ಬರ್ತಾ ಇದ್ದು, ಪ್ರೀತಂ ಜೆ ಗೌಡ ಅವರು ನೇರವಾಗಿ ಪ್ರಜ್ವಲ್ ರೇವಣ್ಣ ಸ್ಪರ್ಧೆಗೆ ಅಪಸ್ವರ ತೆಗೆದಿದ್ದಾರೆ. ಸಕಲೇಶಪುರ, ಬೇಲೂರು ಹಾಗೂ ಹಾಸನ ಕ್ಷೇತ್ರದ ಬಹುಪಾಲು ಬಿಜೆಪಿ ಮತಗಳು ಬೇರೆಡೆ ವಾಲಿದರೆ ಪ್ರಜ್ವಲ್ ರೇವಣ್ಣ ಅವರು ಗೆಲುವು ಸ್ವಲ್ಪ ಕಷ್ಟವಾಗಬಹುದು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಿರುವ ಗ್ಯಾರಂಟಿ ಯೋಜನೆಗಳು ಜಿಲ್ಲೆಯಲ್ಲೂ ಕೂಡ ಹೆಚ್ಚು ಜನಪ್ರಿಯತೆ ಪಡೆದಿರುವುದು ಶ್ರೇಯಸ್ ಪಟೇಲ್ ಅವರಿಗೆ ವರವಾಗಬಹುದಾದ್ರೂ ಆ ಪಕ್ಷದೊಳಗಿನ ಒಳ ಜಗಳ, ಒಬ್ಬರನ್ನ ಕಂಡರೆ ಮತ್ತೊಬ್ಬರಿಗೆ ಆಗದಿರುವುದು, ಮೂಲ ವಲಸಿಗರೆಂಬ ಹಗ್ಗ ಜಗ್ಗಾಟ ಸ್ವಲ್ಪ ಮಟ್ಟಿಗೆ ಅವರಿಗೆ ತೊಡಕಾಗಬಹುದು. ಈ ಇಬ್ಬರೂ ಅಭ್ಯರ್ಥಿಗಳು ತಮ್ಮ ಗೆಲುವಿಗೆ ಪೂರಕವಾದ ಅಂಶಗಳನ್ನು ಮತ್ತಷ್ಟು ಪುಷ್ಟಿಗೊಳಿಸಿ ಋಣಾತ್ಮಕ ಅಂಶಗಳನ್ನು ಸರಿಪಡಿಸಿಕೊಂಡಾಗ ಇಬ್ಬರ ನಡುವಿನ ಫೈಟ್ ಹೆಚ್ಚು ಕುತೂಹಲ ಕೆರಳಿಸಲಿದ್ದು, ಗೆಲ್ಲುವ ಅವಕಾಶಗಳನ್ನು ತಾವೇ ಸೃಷ್ಟಿಸಿಕೊಳ್ಳಬೇಕಾಗಿರುವುದು ಇಬ್ಬರಿಗೂ ಕೂಡ ಸವಾಲಾಗಿದೆ.